ನಿನ್ನೆ ಸಿಎಂ, ಗೃಹ ಮಂತ್ರಿ ಕ್ಯಾಜುವಲ್ ಆಗಿ ಮಾತನಾಡಿದ್ದು, ಯಾವುದೇ ಜವಾಬ್ದಾರಿ ತೆಗೆದುಕೊಳ್ಳದ ಹೇಳಿಕೆ ನೀಡಿದ್ದಾರೆ. ಈ ಮೂಲಕ ನೇಹಾ ಕುಟುಂಬ ಮತ್ತು ಸಮಾಜಕ್ಕೆ ಅನ್ಯಾಯ ಮಾಡಿದ್ದಾರೆ ಎಂದು ಕೇಂದ್ರ ಗಣಿ, ಕಲ್ಲಿದ್ದಲು ಹಾಗೂ ಸಂಸದೀಯ ವ್ಯವಹಾರಗಳ ಸಚಿವ, ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಹೇಳಿದರು. ನಗರದಲ್ಲಿಂದು ಸುದ್ದಿಗಾರರ ಜೊತೆಗೆ ಅವರು ಮಾತನಾಡಿದರು. ಕಾಂಗ್ರೆಸ್ನ ತುಷ್ಟೀಕರಣ ನೀತಿಯ ಒಂದು ಪರಿಣಾಮ ಇದು. ರಾಮೇಶ್ವರಂ ಬ್ಲಾಸ್ಟ್ ಆದಾಗ ಸಿಲಿಂಡರ್ ಬ್ಲಾಸ್ಟ್ ಎಂದಿದ್ದರು. ಉಡುಪಿ ಕಾಲೇಜಿನ ಶೌಚಾಲಯದಲ್ಲಿ ಕ್ಯಾಮೆರಾ ಇಟ್ಟ ವಿಚಾರ ಇದು ಮಕ್ಕಳ ಆಟ ಎಂದು ಗೃಹ ಮಂತ್ರಿ ಹೇಳಿದ್ದರು. ಶಿವಮೊಗ್ಗ ಈದ್ ಮಿಲಾದ್ನಲ್ಲಿ ದೊಡ್ಡ ಖಡ್ಗ ಇಟ್ಟಿದ್ದರೂ ಸ್ಥಳೀಯ ಕಾರಣ ಎಂಬ ಸಹಜ ಉತ್ತರ ಸಿಎಂ ಕೊಟ್ಟಿದ್ದರು ಹಾಗೂ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಹಾಗೆ ಅಂದೇ ಇಲ್ಲ ಎಂದು ಹೇಳಿದ್ದರು ಎಂದು ಹೇಳಿದರು.
ನಿನ್ನೆ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಹುಬ್ಬಳ್ಳಿಯಲ್ಲಿ ಹಾಡು ಹಗಲೇ ಕಾಲೇಜಲ್ಲಿ ನಡೆದಂಥ ಘಟನೆ ಬಗ್ಗೆ ಅತ್ಯಂತ ಕ್ಯಾಜುವಲ್ ಆಗಿ ಯಾವುದೇ ರೀತಿಯ ರೆಸ್ಪಾನ್ಸಿಬಿಲಿಟಿಯನ್ನು ತೆಗೆದುಕೊಳ್ಳಲಾರದೆ ಅವರು ಒಂದು ಘೋರವಾದಂಥ ಅನ್ಯಾಯವನ್ನು ಸಮಾಜಕ್ಕೆ ಮತ್ತು ಆ ಕುಟುಂಬಕ್ಕೆ ಮಾಡಿದ್ದಾರೆ. ಯಾವುದೇ ತನಿಖೆಗಿಂತ ಮೊದಲು ಪ್ರೀ ಜಡ್ಜ್ ಮಾಡೋದು ಈ ಸರ್ಕಾರದ ಕಾಂಗ್ರೆಸ್ ಪಾರ್ಟಿಯ ತುಷ್ಟೀಕರಣದ ನೀತಿಯ ಒಂದು ಪರಿಣಾಮ ಆಗಿದೆ. ಯಾವ ರೀತಿ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಆದಾಗ ಅವರು ಇದೊಂದು ಸಿಲಿಂಡರ್ ಬ್ಲಾಸ್ಟ್ ಅಂತ ಒಬ್ಬರು ಹೇಳಿದರು, ಇನ್ನೊಬ್ಬರು ಬಿಸ್ನೆಸ್ ರೈವಲರಿ ಅಂತ ಹೇಳಿದರು. ಅದೇ ರೀತಿಯಾಗಿ ಹಿಂದೆ ಉಡುಪಿಯಲ್ಲಿ ಕಾಲೇಜಿನಲ್ಲಿ ಶೌಚಾಲಯದಲ್ಲಿ ಕ್ಯಾಮ್ರಾ ಹಾಕಿದಾಗ ಅದನ್ನು ಮಕ್ಕಳ ಆಟ ಅಂತ ಗೃಹ ಗೃಹ ಮಂತ್ರಿಗಳು ಹೇಳಿದರು. ಈದ್ ಮಿಲಾದ್ ಮೆರವಣಿಗೆ ಶಿವಮೊಗ್ಗದಲ್ಲಿ ದೊಡ್ಡದಾದಂಥ ಖಡ್ಗವನ್ನು ಕಟ್ಟಿ ಜನರ ಮೇಲೆ ಅಟ್ಯಾಕ್ ಮಾಡಿದಾಗ ಅದನ್ನು ಕೂಡ ಗಲಾಟೆಗೆ ಅಲ್ಲಿನ ಸ್ಥಳೀಯವಾದಂಥ ಏನೋ ಒಂದು ಕಾರಣ ಅನ್ನುವಂಥ ಒಂದು ಕ್ಯಾಜುವಲ್ ಆದಂಥ ಉತ್ತರವನ್ನು ಕೊಟ್ಟರು ಮುಖ್ಯಮಂತ್ರಿಗಳು. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಂದಾಗ ಅಂದೇ ಇಲ್ಲ ಅನ್ನುವಂಥ ಆರ್ಗ್ಯುಮೆಂಟ್ ಮಾಡಿದರು. ಟೆರರಿಸ್ಟ್ ಆ್ಯಕ್ಟಿವಿಟಿಯನ್ನು ಟೆರರಿಸ್ಟ್ಗಳನ್ನು ಬ್ರದರ್ ಅಂತ ಕರೆದ್ರು. ಹನುಮಾನ್ ಚಾಲೀಸ ಅಂದವ್ರನ್ನ ಜೈಲಿಗೆ ಹಾಕಿದರು. ಜೈ ಶ್ರೀರಾಮ್ ಅನ್ಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಾಹು ಅಕ್ಬರ್ ಮಾತ್ರ ಹೇಳಬೇಕು ಅಂತಂದವ್ರನ್ನ ಮೇಲೆ ಕ್ರಮ ತೆಗೆದುಕೊಳ್ಳಿಲ್ಲ. ಎಲ್ಲ ಘಟನೆ ನೋಡಿದರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಗೆ ಯಾವುದೇ ರೀತಿಯಾದಂಥ ಗಮನ ಇಲ್ಲ ಮತ್ತು ತಮ್ಮ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗಾಗಿ ಒಬ್ಬ ಸಣ್ಣ ಹುಡುಗಿ, ಅದು ನಿಮಗೇನು ಗೊತ್ತಿದೆ ಅವ್ರದ್ದು ಏನಾಗಿತ್ತು ಏನಿಲ್ಲ ಅಂಥೇಳಿ, ಯಾವ ಆಧಾರದ ಮೇಲೆ ನೀವು ಪ್ರೀ ಜಡ್ಜ್ ಮಾಡ್ತೀರಿ? ಅಂದರೆ ಒಂದು ಪರ್ಟಿಕ್ಯುಲರ್ ವರ್ಗದ, ಅಂದರೆ ಮುಸಲ್ಮಾನ್ ಸಮುದಾಯಕ್ಕೆ ಸೇರಿದಂಥವರು ಅಪರಾಧ ಮಾಡಿದರೆ ಅದು ಅಪರಾಧ ಅಲ್ವಾ? ಯಾವ ರೀತಿ ಹೊಡೆದಿದ್ದಾನ ಅವನು? ನೀವು ಅದಕ್ಕೆ ಅದು ಮತ್ತು ಅವರ ತಂದೆ ನಿಮ್ಮ ಪಕ್ಷದ ಕಾರ್ಪೊರೇಟ್ರ್, ಆತ ಹೇಳ್ತಾನೆ ನೀವು ಇದರಲ್ಲಿ ಹುಡುಗಾಟಿಕೆ ಮಾಡಬೇಡ್ರಿ ಅಂತ ಹೇಳ್ಕೊಂಡು ತಮ್ಮ ಲೀಡರ್ಗೆ ಹೇಳಬೇಕಾದಂಥ ದುಸ್ಥಿತಿಯನ್ನು ತಂದಿಟ್ಕೊಂಡ್ರೆ ಎಷ್ಟು ಕ್ಯಾಶುವಲ್ ಇದ್ದೀರಿ ನೀವು? ನಾನು ಸ್ಪಷ್ಟವಾಗಿ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ, ಈ ಕ್ಯಾಶುವಲ್ ಸ್ಟೇಟ್ಮೆಂಟನ್ನು ಬಂದ್ ಮಾಡಿ ಗಂಭೀರವಾಗಿ ಇನ್ವೆಸ್ಟಿಗೇಷನ್ ಮಾಡಿರಿ. ಮತ್ತು ಇದರ ಹಿನ್ನೆಲೆಯಲ್ಲಿ ಅವರ ತಂದೆ ಒಂದು ಅಪರೆನ್ಷನ್ ವ್ಯಕ್ತಪಡಿಸಿದ್ದಾರೆ, ಒಂದು ಸಂಶಯ ವ್ಯಕ್ತಪಡಿಸಿದ್ದಾರೆ. ಇದರ ಹಿಂದೆ ಹಲವಾರು ಜನ ಇದ್ದಾರೆ. ಮತ್ತು ಆತ ಹೇಳಿದ್ದಾರೆ, ಅವರ ತಂದೆ ಹೇಳಿದ್ದಾರೆ, ಆಕೆಯನ್ನು ಕನ್ವರ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ. ಇದ್ಯಾವುದು ಗಂಭೀರವಾಗಿ ತಗೊಳ್ಳೋದಿಲ್ಲ ನೀವು ಮುಖ್ಯಮಂತ್ರಿಗಳೇ. ನಿಮಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಇದೆ? ಯಾಗಾದರೂ ಯಾರಿಗೂ ಆಗಬಾರದು. ಯಾರ್ದಾದರೂ ನಿಮ್ಮ ಮುಖ್ಯಮಂತ್ರಿ ಮಂತ್ರಿ ಯಾರ್ದೋ ಮನೆಯಲ್ಲಿ ಅವ್ರ ಮಕ್ಕಳಿಗೆ ಹಿಂಗಾದರೆ ನೀವು ಇದೇ ರೀತಿ ಕ್ಯಾಶುವಲ್ ರೆಸ್ಪಾನ್ಸ್ ಕೊಡ್ತೀರ ನೀವು? ಗೃಹ ಮಂತ್ರಿಗಳಿಗೂ ಜವಾಬ್ದಾರಿ ಇಲ್ಲ, ಮುಖ್ಯಮಂತ್ರಿಗಳು ಉಡಾಫೆ. ಹೀಗಾಗಿ ದೇಶದಲ್ಲಿ ಸಂಪ್ ರಾಜ್ಯದಲ್ಲಿ ಸಂಪೂರ್ಣ ಕಾನೂನು ವ್ಯವಸ್ಥೆ ಅನ್ನೋದು ಕುಸಿದು ಹೋಗಿದೆ.
ಗೃಹ ಮಂತ್ರಿಗಳಿಗೆ ಮತ್ತೆ ಹೇಳಿಕೆಯನ್ನು ಬದಲಾಯಿಸ್ಕೊಂಡ್ರು, ವಿಷಾದ ವ್ಯಕ್ತ.
ವಿಷಾದ ವ್ಯಕ್ತಪಡಿಸ್ತೇನೆ ಹೇಳಿಕೆ.
ಅದ ಇವರು ಮೊದಲು ತುಷ್ಟೀಕರಣದಿಂದ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗಾಗಿ ಎಲ್ಲಿ ನನ್ನ ಕ್ಷೇತ್ರದಲ್ಲಿನ ಆ ಜನ ನನಗೆ ಓಟ್ ಹಾಕೋದಿಲ್ಲ ಅನ್ನೋದು ಮೊದಲು ಕೊಟ್ಬಿಡೋದು, ಈಗ ವಿಷಾದ ವ್ಯಕ್ತಪಡಿಸೋದು. ಏನು ವಿಷಾದ ವ್ಯಕ್ತಪಡಿಸ್ತೀರಿ ನೀವು? ಬೇಸಿಕಲಿ ಆದ ನಂತರ ಇಲ್ಲಿನ ಸ್ಥಿತಿಗತಿಗಳೇನು, ಇಲ್ಲಿ ಪೊಲೀಸ್ ಕಮಿಷನರ್ಗೆ ಇವ್ರಿಗೆ ಸರಿಯಾಗಿ ಮಾತುಕತೆ ಮಾಡಿ ಅದು ಯಾಕೆ ಲವ್ ಜಿಹಾದ್ ಅಲ್ಲ ಅಂತ ನೀವು ಜಡ್ಜ್ಮೆಂಟಿಗೆ ಬರ್ತೀರಿ? ನಾವು ಆ್ಯಂಗಲ್ದಾಗ ತನಿಖೆ ಮಾಡಂತ ಹೇಳಿವಿ, ಅವ್ನು ಕನ್ವರ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರಂತ ಆರೋಪ ಮಾಡಿದಂತ ತಂದೆ ನಿಮ್ಮ ಪಾರ್ಟಿ ಕಾರ್ಪೊರೇಟ್ರಿ, ಅಟ್ಲೀಸ್ಟ್ ಬಿಲೀವ್ ಹಿಮ್, ನಿಮ್ಮ ಪಾರ್ಟಿ ಕಾರ್ಯಕರ್ತ. ಸೊ ಮುಖ್ಯಮಂತ್ರಿಗಳ ಸರ್ಕಾರದ ಕಾಂಗ್ರೆಸ್ ಪಾರ್ಟಿಯ ತುಷ್ಟೀಕರಣದ ನೀತಿಯನ್ನು ಖಂಡಿಸ್ತೀವಿ ಮತ್ತು ಸರಿಯಾಗಿ ಇನ್ವೆಸ್ಟಿಗೇಷನ್ ಆಗಲಿಲ್ಲ ಅಂದರೆ ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಹೋರಾಟವನ್ನು ಮಾಡ್ತದೆ. ಇದನ್ನು ಲಾಜಿಕಲ್ ಎಂಡಿಗೆ ನಾವು ತೆಗೆದುಕೊಂಡು ಹೋಗ್ತೀವಿ.
ಹಲವು
ಸರ್, ಈಗ ಹುಡುಗನ ತಂದೆ ತಾಯಿ ಕೂಡ ಉಗ್ರವಾದ ಕಠಿಣ ಶಿಕ್ಷೆ ಆಗಲಿ ಅವನಿಗೆ ಅಂತ ಹೇಳ.
ಕಠಿಣ ಶಿಕ್ಷೆ ಆಗಲೇಬೇಕು ಮತ್ತು ತನಿಖೆ ಸರಿಯಾಗಿ ಆಗಬೇಕು. ಅವು ಅವರು ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ, ಇದನ್ನು ಮುಚ್ಚಾಕ್ತಾ ಇದ್ದಾರಂತ ಅವ್ರ ತಂದೆ. This is a very serious thing. ಮುಖ್ಯಮಂತ್ರಿಗಳ ಒಂದು ಬೇಜವಾಬ್ದಾರಿ ಹೇಳಿಕೆಯಿಂದ ಅವ್ರು ಹಿಂಗೆ ಹೇಳ್ತಾ ಇದ್ದಾರೆ. ಅವತ್ತು ಅವ್ರಿಗೆ ಒಂದು ಅನುಮಾನ ಮೂಡಿದೆ.
ಸರ್, ಈಗ ಹಲವು ಮಠಾಧೀಶರು ಏನು ಹೇಳ್ತಾರೆ, ಇದು ರಾಜಕೀಯವಾಗಿ ಬಳಸ್ಕೊಳ್ಳಲಾಗ್ತಿದೆ.
ನಾವೇನು ರಾಜಕೀಯವಾಗಿ ಬಳಸ್ಕೊಂಡು ನೀವು ತನಿಖೆ ಮಾಡಿಲ್ಲ, ಇದರಲ್ಲಿ ಎಲ್ಲ ಆ್ಯಂಗಲ್ದಲ್ಲಿ ನಾವು ತನಿಖೆ ಮಾಡ್ತೀವಿ ಅನ್ನುವಂಥದ್ದು. ಇದ್ರ ಬಗ್ಗೆ ನಮಗೆ ಭಾಳ ವಿಷಾದ ಇದೆ. ಆ ಮಕ್ ಆ ಮಗು ಸಾಯಬಾರ್ದಾಗಿತ್ತು. ಈ ರೀತಿ ಶಬ್ದಗಳು ನಿಮ್ಮೆಲ್ಲ ಬಂದರೆ ವೈಯಕ್ತಿಕ ರೀ ಅಂತ ಈ ರೀತಿ ಕ್ಯಾಶುವಲ್ ಆಗಿ ಮಾತಾಡೋದು. ಇದು ಮಾತಾಡಿದರೆ ಯಾರು ಇದ್ರಾಗ ಯಾರು ನೆಕ್ಸ್ಟ್ ಡೇ ಮಾತಾಡೋ, ಇವತ್ತು ನಾನು ನಿಮ್ಮ ಜೊತೆ ಮಾತಾಡೋ ಅವಶ್ಯಕತೆನೇ ಬರ್ತಿರಲಿಲ್ಲ.
Sir, ಚುನಾವಣಾ ಚುನಾವಣಾ ಪ್ರಚಾರ ಯಾವ ರೀತಿ ನಡೀತಾ ಇದೆ?
Thank you. ಭಾಳ ಚೆನ್ನಾಗಿ ನಡೆದಿದೆ, ಅದ್ಭುತವಾಗಿ ನಡೆದಿದೆ, ರೆಸ್ಪಾನ್ಸ್ ಭಾಳ ಅದ್ಭುತವಾಗಿದೆ. ಇಲ್ಲಿ ನಾ ಜೆ ಎಸ್ ಎಸ್ ಕಾಲೇಜಿಗೆ ಬಂದಾಗ ನೀವೊಂದು ಘಟನೆ ನೋಡಬೇಕಾಗಿತ್ತು.
ಏನ್ರಿ?
ಮಕ್ಕಳೆಲ್ಲ ಹೆಂಗೆ ಮೇಲೆ ನಿಂತಿದ್ದರು, ನನ್ನನ್ನು ನೋಡಿ ಹೇಗೆ ಮೋದಿ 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 ಅಂತ ಹೇಳ್ಕೊಂಡು ಘೋಷಣೆ ಹಾಕಿದರು. ಸ್ಪಾಂಟೇನಿಯಸ್. ನಾನಲ್ಲೇ ವಾಶ್ರೂಮ್ಗಂತ ಹೋಗಿದ್ದೆ, ಸಭೆ ಇದ್ದದ್ದು ಇಲ್ಲೇ ಆ ಬಿಲ್ಡಿಂಗ್ದಲ್ಲಿ. ನಾನು ಅರವಿಂದ್ ಬೆಲ್ಲದ ಹೋದ್ವಿ, ಯಾವ ಪ್ರಮಾಣದಲ್ಲಿ ಘೋಷಣೆ ಹಾಕಿದರು.
ಸರ್, ಈಗ ದಿಂಗಾಲೇಶ್ವರ ಸ್ವಾಮಿಗಳು ಇಷ್ಟು ದಿನ ಜೋಶಿ ಅವ್ರನ್ನ ಸೋಲ್ಸೋದಿತ್ತು, ಈಗ ನಾನೇ ಗೆಲ್ಬೇಕು ಅನ್ನೋದು ಹಠ ಬಂದೈತೆ ನನಗೆ. ಅದಕ್ಕೆ.
ನಾಮಪತ್ರ ಸಲ್ಲಿಕೆ ಮಾಡೀನಿ ಅನ್ನುವಂಥ ಒಂದು ಮಾತು ಹೇಳಿದ್ದಾರೆ.
ಸೊ ಈಗ ಸೋಲ್ಸೋದು ಬಿಟ್ಟು ಗೆಲ್ಲೋದಕ್ಕೆ ಬಂದೀನಿ ಅಂತ ಹೇಳಿದ್ದಾರಲ್ಲ, ಅದೇ ಒಂದು ವೈಶಿಷ್ಟ್ಯತೆ. ನಾನೇನು ಅದ್ರ ಬಗ್ಗೆ ಹೇಳಕ್ಕೆ ಬಯಸೋದಿಲ್ಲ.
ಸರ್, ಇವತ್ತು ಪ್ರಧಾನಮಂತ್ರಿಗಳು ಬರ್ತಾ ಇದ್ದಾರೆ.
ಬೆಂಗಳೂರಿಗೆ ಬೇರೆ ಬೇರೆ ಕಡೆ ಬರ್ತಾ ಇದ್ದಾರೆ, ಒಳ್ಳೆ ಕಾರ್ಯಕ್ರಮ ಆಗ್ತಾವೆ. ಪ್ರಧಾನಮಂತ್ರಿಗಳು ಬರೋದ್ರಿಂದ ಇಡೀ ರಾಜ್ಯಕ್ಕೆ ಒಂದು ಪ್ರೇರಣೆ ಆಗುತ್ತೆ, ನಮ್ಮೆಲ್ಲರಿಗೂ ಒಂದು ಪ್ರೇರಣೆ ಸಿಗ್ತದೆ, ನಮ್ಮ ಕಾರ್ಯಕರ್ತರಿಗೆ ಉತ್ಸಾಹ ಬರ್ತದೆ.
ಈ ಭಾಗದಾಗ ಯಾವಾಗ ಬರುತ್ತೆ ಸರ್?
ಇಲ್ಲಿ ಹುಬ್ಳಿ ಧಾರವಾಡಕ್ಕೆ ಏನಾರ ಬರ್ತಾರೆ?
ಇನ್ನೂ ಫೈನಲ್ ಆಗಿಲ್ಲ, ಆಗ್ಬೋದು. ಮೈ ಓ ಕೋರ್ಟ್.